ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ತುಂಬಾ ಸಾಲ ಮಾಡ್ಕೊಂಡ್ಬಿಟ್ಟಿದೀವಿ, ಸಾಲ ತೀರ್ಸಕ್ ಆಗ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ, ಕೈಯಲ್ಲಿ ದುಡ್ಡೇ ಉಳಿಯೋದಿಲ್ಲ, ಈ ಸಂಪಾದನೆ ಮಾಡ್ತಾ ಇದೀವಿ, ಸಂಬಳ ಬರ್ತಾ ಇದೆ, ಆದ್ರೆ ಈ ಬಂದಿದ್ದು ಹೆಂಗ್ ಹೋಗುತ್ತೆ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಪದೇ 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 ಯಾವ್ದೋ ಒಂದು ವಿಚಾರಕ್ಕೆ ಏನೋ ಒಂದು ತಗೊಳ್ಬೇಕು ಅಂದಾಗ, ಏನೋ ಒಂದು ಕೊಡ್ಬೇಕು ಅಂತಂದಾಗ, ಒಂದು ಸಮಾರಂಭಗಳಿಗೆ ಹೋಗ್ಬೇಕು ಅನ್ನುವಾಗ, ಒಂದು ಆಸ್ಪತ್ರೆಗೆ ತೋರ್ಸ್ಬೇಕು ಅನ್ನುವಾಗ ಸಾಲಗಳನ್ನ ಮಾಡ್ತಾ ಇರ್ತಾರೆ. ಅಥವಾ ಇಲ್ಲಿ ತಗೊಂಬಂದ್ ಸಾಲ ಇನ್ನೊಬ್ರು ಕೊಡ್ತಾ ಇರ್ತಾರೆ, ಇನ್ನೊಬ್ರ ಹತ್ರ ಸಾಲ ಮಾಡಿ ಇನ್ನೊಬ್ರು ಕೊಡ್ತಾ ಇರ್ತಾರೆ. ಈ ತರ ಸಾಲದ ಒಂದು ದೊಡ್ಡ ಹೊರೆನ ಹೊತ್ಕೊಳ್ತಾ ಇರ್ತಾರೆ. ಕೊಡ್ಬೇಕಾಗಿರತಕ್ಕಂಥವ್ರಿಗೆ ಕೊಡಕ್ಕಾಗದೆ ಒದ್ದಾಡ್ತಾ ಇರ್ತಾರೆ, ಅಥವಾ ಇನ್ನೊಬ್ರು ಕೊಡ್ಬೇಕು ಅಂತ ಇನ್ನೊಬ್ರ ಹತ್ರ ಸಾಲ ಮಾಡ್ತಾ ಇರ್ತಾರೆ. ಹಾಗಾಗಿ ಇಂತಹ ಒಂದು ತೊಂದರೆಗಳಿಂದ ಮುಕ್ತಿ ಪಡ್ಕೊಳ್ಬೇಕು, ವಿಮೋಚನೆ ಪಡ್ಕೊಳ್ಬೇಕು, ನಮ್ಮ ಹತ್ರ ದುಡ್ಡು ಚೆನ್ನಾಗಿರ್ಬೇಕು, ಸಾಲ ಮಾಡಬಾರ್ದು, ಯಾರ ಹತ್ರನೂ ಕೈ ಚಾಚಬಾರ್ದು, ಸಾಲ ಮಾಡಿ ಮಾಡಿ ಸಾಕಾಗೋಗಿದೆ, ಆರ್ಥಿಕ ಸ್ಥಿರತ್ವವನ್ನ ಪಡ್ಕೊಳ್ಬೇಕು ಅನ್ನೋರೆಲ್ಲರೂ ಸಹ ಏನ್ ಮಾಡ್ಬೇಕು ಅನ್ನೋದಾದ್ರೆ ಈಗ ಸರಳವಾಗಿ ಹೇಳ್ಕೊಡ್ತೀವಿ. ಈ ವಿಚಾರವನ್ನ ಮಾಡಿ ನೋಡಿ, ಯಾವುದೋ ಒಂದು ಸಹ ಕಾರಣವಿಲ್ಲದೆ ಆಗೋದಿಲ್ಲ. ಯಾವುದೋ ಒಂದು ಋಣ ಇರುತ್ತೆ, ಹಿಂದಿನ ಜನ್ಮದಲ್ಲಿರ್ಬೋದು, ಅಥವಾ ವಂಶದಲ್ಲಿ ಯಾರ ಹಿರಿಯರಿರ್ಬೋದು, ಪೂರ್ವಜರಿರ್ಬೋದು, ಯಾವ್ದೋ ಒಂದು ಋಣದಲ್ಲಿ ಇರಬಹುದು ಅವರೆಲ್ಲರೂ. ಅಥವಾ ಹಿಂದಿನ ಜನ್ಮದಲ್ಲಿ ಈ ವ್ಯಕ್ತಿನೇ ಋಣದಲ್ಲಿರ್ಬೋದು. ಯಾವುದೋ ವ್ಯಕ್ತಿ ಅಥವಾ ದುಡ್ಡನ್ನ ತಗೊಂಡು ಕೊಡದೆ ಸತಾಯಿಸಿರ್ತಕ್ಕಂಥದ್ದು, ದುಡ್ಡನ್ನ ಕದ್ದಿರ್ತಕ್ಕಂಥದ್ದು, ಅಥವಾ ಆ ಋಣದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಅಂತಹ ಒಂದು ಋಣವನ್ನ ತೀರ್ಸ್ಬೇಕು ಅನ್ನುವಾಗ್ಲೂ ಸಾಕಷ್ಟು ಕಷ್ಟಗಳು ಬರುತ್ತೆ, ಹಣದ ಸಮಸ್ಯೆ ಬರುತ್ತೆ, ವಿಪರೀತ ಕೈಯಿಂದ ದುಡ್ಡು ಹೋಗ್ತಾ ಇರುತ್ತೆ. ಅಂತಹ ಋಣವನ್ನ ತೀರ್ಸ್ಕೊಳ್ಬೇಕು, ಋಣಮುಕ್ತರಾಗ್ಬೇಕು ಅನ್ನೋದಾದ್ರೆ ಇವಾಗ ಹೇಳ್ತಕ್ಕಂತಹ ಒಂದು ಕೆಲಸವನ್ನ ಮಂಗಳವಾರದಲ್ಲಿ ಶುರು ಮಾಡಿ. ಮಂಗಳವಾರದಿಂದ ಶುರು ಮಾಡಿ ಒಂದು 48 ದಿನ ಇದನ್ನ ಪ್ರತಿದಿನ ಮಾಡ್ತಾ ಬನ್ನಿ. ಎಲ್ಲ ಸಾಲಗಳಿಂದ ಮುಕ್ತಿ ಸಿಗುತ್ತೆ, ಆರ್ಥಿಕ ಸ್ಥಿರತ್ವ ಅನ್ನೋದು ಬರುತ್ತೆ. ದುಡ್ಡು ಯಾವುದೋ ಒಂದು ಮೂಲದಿಂದ ಬರುತ್ತೆ, ಬರ್ಬೇಕಾಗಿರೋ ದುಡ್ಡು ಬರುತ್ತೆ, ಯಾವುದೋ ಒಂದು ಕೆಲಸ ಮಾಡ್ಬೇಕು ಅನ್ನೋ ಹುಮ್ಮಸ್ಸು ಬರುತ್ತೆ. ದುಡ್ಡು ನಿಂತಿರ್ತಕ್ಕಂಥದ್ದು ಎಲ್ಲವೂ ಸಹ ಎಲ್ಲರಿಂದ ಬರ್ತಕ್ಕಂಥದ್ದು ಆಗುತ್ತೆ. ಅಥವಾ ವಿಪರೀತ ಹಣ ಖರ್ಚಾಗೋದಿಲ್ಲ. ಯಾರಿಗೋ ಕೊಡ್ತಕ್ಕಂಥದ್ದು, ಯಾವುದೋ ಒಂದು ಕಾಯಿಲೆಗಳಿಗೆ ಯಾವ್ದೋ ಒಂದು ವ್ಯಕ್ತಿ ಬಂದು ದುಡ್ಡನ್ನ ಕೇಳ್ತಕ್ಕಂಥದ್ದು, ಅಥವಾ ಸ್ನೇಹ ಅನ್ನೋ ಒಂದು ಅಥವಾ ಸಂಬಂಧ ಅನ್ನೋ ಒಂದು ವಿಚಾರದಲ್ಲಿ ದುಡ್ಡನ್ನ ತಗೊಂಡು ಹೋಗಿ ದುಡ್ಡು ಕೊಡದೇ ಇರ್ತಕ್ಕಂಥದ್ದು, ಅಥವಾ ಪದೇ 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 ಸಾಲಗಳ ಮಾಡ್ತಕ್ಕಂಥದ್ದು. ಪ್ರತಿಯೊಂದಕ್ಕೂ ಸಾಲ ಮಾಡಿ ಮಾಡಿ ಬದುಕೋರು ತುಂಬಾ ಜನ ಇದ್ದಾರೆ. ಅಂಥದ್ರಿಂದ ಬೇಸತ್ತು ಹೋಗ್ಬಿಟ್ಟಿರ್ತಾರೆ. ಅವರೆಲ್ಲರೂ ಸಹ ಧರಣಿ ಗರ್ಭ ಸಂಭೂತ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಅಸ್ತಂ ಥಂ ಮಂಗಳಂ ಪ್ರಣಮಾಮ್ಯಹಂ. ಈ ಒಂದು ನಾಮವನ್ನ ಮಂಗಳವಾರದಲ್ಲಿ 9 ಸಲ ಅಥವಾ 21 ಸಲ ಹೇಳಿ. ನಂತರ ಈ ಮಂಗಳವಾರ ಶುರು ಮಾಡಿ ಋಣ ವಿಮೋಚನ ಅಂಗಾರಕ ಸ್ತೋತ್ರ ಅಂತ ಬರುತ್ತೆ. ಈ ಸ್ತೋತ್ರವನ್ನ ನೀವು ಹುಡುಕಿ ಅದನ್ನ ಬರ್ದಿಟ್ಕೊಂಡು ಇದನ್ನ ಪ್ರತಿನಿತ್ಯ 3 ಸಲ ಹೇಳಕ್ಕೆ ಶುರು ಮಾಡಿ. ವಿಪರೀತ ಸಾಲ ಇದ್ರೆ 3 ಸಲ ಹೇಳಿ, ಅಥವಾ ದಿನನಿತ್ಯ 1 ಸಲನಾದ್ರೂ ಹೇಳ್ತಾ ಹೋಗಿ. ಎಲ್ಲ ಸಾಲಗಳಿಂದ ಮುಕ್ತಿ ಸಿಗ್ತದೆ, ಕರ್ಮ ಬಂಧನಗಳಿಂದ ಬಿಡುಗಡೆ ಪಡ್ಕೊಳ್ಬೋದು. ಪಿತೃಗಳು ಪೂರ್ವಜರು ಮಾಡಿರ್ತಕ್ಕಂತಹ ಈ ಋಣದ ವಿಚಾರದಲ್ಲಿ, ಅಂದ್ರೆ ಹಣದ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ ಯಾರ್ದಾದ್ರು ಕದ್ದಿರ್ಬೋದು, ಯಾರ್ದಾದ್ರು ದುಡ್ಡನ್ನ ತಗೊಂಡ್ಬಿಟ್ಟಿರ್ಬೋದು, ಯಾರಿಗೋ ಕೊಡದೆ ಮೋಸ ಮಾಡಿರ್ಬಹುದು, ಅಥವಾ ಯಾರ್ದೋ ದುಡ್ಡು ಅವ್ರ ಹತ್ರ ಉಳ್ಕೊಂಡಿರ್ಬಹುದು, ಅದನ್ನ ಮಕ್ಕಳು ತೀರಿಸದೇ ಇರ್ಬೋದು, ಅಥವಾ ಹಿಂದಿನ ಜನ್ಮದಲ್ಲಿ ಯಾರಿಗೂ ಕೊಡ್ಬೇಕಾಗಿರ್ತಕ್ಕಂಥ ದುಡ್ಡು ಕೊಡದೆ ಅವರ ಋಣದಲ್ಲಿ ಇದ್ದು ಈ ಜನ್ಮದಲ್ಲಿ ಬಂದಿದ್ರೆ ಅವರೆಲ್ಲರಿಗೂ ಸಹ ಹಣದ ಸಮಸ್ಯೆ ಕಾಡ್ತಾ ಇರುತ್ತೆ. ಸಾಲ ಮಾಡ್ತಾ ಇರ್ತಾರೆ, ದುಡ್ಡು ಕೈಯಲ್ಲಿ ನಿಲ್ಲೋದಿಲ್ಲ, ಎಷ್ಟೇ ಶ್ರಮ ಪಟ್ಟು ದುಡ್ಡು ಬರೋದಿಲ್ಲ. ಮತ್ತೆ ಹಣದ ಬಗ್ಗೆ ಅವಹೇಳನ ಮಾತುಗಳು, ಅಂದ್ರೆ ನೆಗೆಟಿವ್ ಮಾತುಗಳು, ನಕಾರಾತ್ಮಕವಾದ ಮಾತುಗಳು ಹೇಳೋದು, ದುಡ್ಡಿಗೆ ವಿಪರೀತ ದುರಾಸೆ ಪಡ್ತಕ್ಕಂಥದ್ದು, ದುಡ್ಡಿದ್ರೂ ಸಹ ದುಡ್ಡಿಲ್ಲ ಅಂತ ಹೇಳ್ತಕ್ಕಂಥದ್ದು, ಅಥವಾ ಯಾರ್ದಾದ್ರೂ ಕಷ್ಟದಲ್ಲಿದ್ದಾಗ ಸಹಾಯ ಮಾಡದೇ ಇದ್ದಾಗ ಕೇಳಿದಾಗ ಇಲ್ಲ ಅಂತ ಹೇಳಿದ್ರೆ, ಇದೆಲ್ಲವೂ ಸಹ ಒಂದು ದೊಡ್ಡ ಶಾಪನೋ ದೋಷನೋ ಆಗಿರ್ತಕ್ಕಂಥ, ಇದೆಲ್ಲದರಿಂದ ಬಿಡುಗಡೆ ಮಾಡ್ಕೊಳ್ತಕ್ಕಂಥದ್ದು ಈ ಒಂದು ಋಣ ವಿಮೋಚನ ಅಂಗಾರಕ ಸ್ತೋತ್ರದಲ್ಲಿರ್ತಕ್ಕಂಥದ್ದು. 48 ದಿನ ಇದು ಮಾಡಿ ಹಾಗೆ ಗೋ ಸೇವೆಯನ್ನ ಮಾಡ್ಕೊಳ್ಬೇಕು. ಗೋವಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಅದೇ ಕೆಟ್ಟ ಆಹಾರವನ್ನ ಯಾವ ಕಾರಣಕ್ಕೂ ಕೊಡಬಾರ್ದು. ಒಂದು ಹಸುವಿಗೆ ಹುಲ್ಲನ್ನ ತಿನ್ನಿಸ್ತಕ್ಕಂಥದ್ದು, ಅಥವಾ ಅಕ್ಕಿಯನ್ನ ಚಪಾತಿಯನ್ನ ತಿನ್ನಿಸ್ತಕ್ಕಂಥದ್ದು, ಇದನ್ನ ಮಾಡ್ಬೇಕು. ಈಗ ನೋಡಿ, ಕಾಳುಗಳು ನವಧಾನ್ಯಗಳು ಬರುತ್ತಲ್ಲ, ಒಂದೊಂದು ಸ್ಪೂನ್ ಅಷ್ಟೇ ಹಾಕಿ ನೆನೆಸ್ಬಿಟ್ಟು ಅಕ್ಕಿಯ ಜೊತೆ ಬೆಲ್ಲ ಮತ್ತು ಬಾಳೆಹಣ್ಣನ್ನು ಸೇರಿಸಿ ಅದಕ್ಕೆ ತಿನ್ನಿಸ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ, ಜಾಸ್ತಿ ಕೊಡಬಾರ್ದು. ಹಾಗೆ ಗೋವಿಗೆ ಹುಲ್ಲನ್ನು ಕೊಡ್ತಕ್ಕಂಥದ್ದು, ಪ್ರದಕ್ಷಿಣೆಯನ್ನ ಮಾಡ್ತಕ್ಕಂಥದ್ದು, ಗೋ ಸೇವೆಯನ್ನು ಮಾಡ್ಬೇಕಾಗುತ್ತೆ. ನಂತರ ಗೋವನ್ನ ಸಾಕಿರ್ತಾರಲ್ಲ ಅಂತವರಿಗೆ ಏನಾದ್ರೂ ಒಂದು ಕೈಲಾಗಿದ್ದು ವಸ್ತ್ರವನ್ನು ಹಣವನ್ನು ಸಹಾಯ ಮಾಡ್ತಕ್ಕಂಥದ್ದು. ಈ ರೀತಿ ಮಾಡಿದೆ ಆದ್ರೆ, ಅಂದ್ರೆ ನಮಗೆ ಭಗವದ್ಗೀತೆನಲ್ಲಿ ಇರ್ತಕ್ಕಂಥ, ಪುರಾಣದಲ್ಲಿ ಇರ್ತಕ್ಕಂಥದ್ದು ಗೋ ಸೇವೆ ಯಾರು ಮಾಡ್ತಾರೋ ಅವ್ರಿಗೆ ಸಂಪತ್ತು ಅಭಿವೃದ್ಧಿ ಆಗುತ್ತೆ, ಕಷ್ಟಗಳಿಂದ ಮುಕ್ತಿ ಸಿಗುತ್ತೆ. ಯಾಕಂದ್ರೆ ಗೋಮಾತಾ ಅಂತ ಹೇಳ್ತೀವಿ, 33 ಕೋಟಿ ದೇವತೆಗಳು ಅದರಲ್ಲಿ ಇರ್ತಾರೆ. ಗೋವು ಅನ್ನೋದು ಸಾಧು ಪ್ರಾಣಿ, ಗೋಮಾತಾ ಅಂತ ಹೇಳ್ತೀವಿ ಅದನ್ನ ನಾವು. ಕಾಮಧೇನು ಅಂತ ಹೇಳ್ತೀವಿ, ಕೇಳಿದ್ದನ್ನೆಲ್ಲ ಕೊಡ್ತಕ್ಕಂಥದ್ದು, ನಮ್ಮ ಪಾಪಗಳನ್ನೆಲ್ಲವನ್ನು ಸಹ ತೀರಿಸ್ತಕ್ಕಂಥದ್ದು. ಹಾಗಾಗಿ ಗೋ ಸೇವೆ ಮಾಡ್ಬೇಕು, ಯಾವ ಕಾರಣಕ್ಕೂ ಕೆಟ್ಟ ಒಂದು ಆಹಾರವನ್ನು ಕೊಡಬಾರ್ದು. ನಂತರ ಗೋವಿಗೆ ಹಿಂಸೆಯನ್ನು ಕೊಡಬಾರ್ದು. ನೋಡಿ, ಗೋವಿಗೆ ಹಿಂಸೆಯನ್ನು ಕೊಟ್ಟಿದ್ರು ಸಹ ಒಂದು ಕೆಟ್ಟ ಒಂದು ಅನಾರೋಗ್ಯ ಆಗ್ಲಿ, ಕೆಟ್ಟ ಒಂದು ಆರ್ಥಿಕ ಪರಿಸ್ಥಿತಿ ಇರುತ್ತೆ ಅಂತವ್ರಿಗೆ. ಹಾಗೆ ಯಾವ ಒಂದು ತೊಂದರೆಯನ್ನು ಗೋವಿಗೂ ಕೊಡಬಾರ್ದು. ಹಾಗೆ ಅಗತ್ಯ ಇರ್ತಕ್ಕಂಥವ್ರಿಗೆ ಹಣದ ಸಹಾಯ, ವಸ್ತ್ರದ ಸಹಾಯ, ಯಾವುದೋ ಒಂದು ರೀತಿಯಲ್ಲಿ ಸಹಾಯಕ್ಕೆ ನಿಂತ್ಕೊಳ್ಬೇಕು. ತುಂಬಾ ಜನ ಮನಿ ಸಪೋರ್ಟ್ ಮಾಡಕ್ಕಾಗ್ಲಿಲ್ಲ, ಮಾರಲ್ ಸಪೋರ್ಟ್ ಮಾಡಬಹುದು. ಆಗ ಯಾವಾಗ್ಲೂ ದುಡ್ಡೇ ಕೊಡ್ಬೇಕು ಅಂತಲ್ಲ, ಒಂದು ಒಳ್ಳೆಯ ಮಾತಾಡ್ಬೋದು, ಕಷ್ಟದಲ್ಲಿರ್ತಕ್ಕಂಥ ಬೆನ್ನೆಲುಬಾಗಿ ನಿಂತ್ಕೊಳ್ಬೋದು, ಭುಜ ತಟ್ಟಬಹುದು, ಒಂದು ನಾಲ್ಕು ಒಳ್ಳೆ ಸಾಂತ್ವನದ ಮಾತುಗಳನ್ನ ಹೇಳ್ಬಹುದು, ಅವರ ಹೆಗಲಿಗೆ ಹೆಗಲು ಕೊಟ್ಟು ನಾವಿದೀವಿ ಅಂತ ಒಂದು ಧೈರ್ಯವನ್ನ ಹೇಳ್ಬಹುದು.
ಯಾರು ಯಾವುದನ್ನು ಬೇಗ ಆಪೇಕ್ಷೆ ಮಾಡುದಿಲ್ಲ, ಯಾರಿಂದ ಏನನ್ನು ತಗೊಳಕ್ ರೆಡಿ ಇರೋದಿಲ್ಲ. ಕಷ್ಟ ಅಂತ ಬಂದಾಗ ನಾವಿದೀವಿ ಅಂತ ಅವರ ಜೊತೆ ಇದ್ರೆ ಸಾಕು, ಆನೆ ಬಲ ಬಂದ್ಬಿಡುತ್ತೆ ಎಲ್ಲರೂ. ಅಂತಹ ಒಂದು ವಿಚಾರದಲ್ಲಿ ಪ್ರತಿಯೊಬ್ರಿಗೂ ಒಂದೊಂದು ಎಲ್ಲರಿಗೂ ನಾವು ಸಹಾಯ ಮಾಡಕ್ಕಾಗಲ್ಲ, ಒಬ್ಬೊಬ್ಬರಿಗಾದ್ರೂ ಒಂದು ಸಹಾಯ ಮಾಡ್ಬೋದಲ್ಲ. ಹಣದ ಸಹಾಯನಾದ್ರೂ ಮಾಡ್ಬೋದು, ಅಥವಾ ಅವ್ರಿಗೆ ಒಳ್ಳೆಯ ಮಾತುಗಳನ್ನ ಹಾಡಿ ಸಾಂತ್ವನದ ಮಾತುಗಳನ್ನ ಹೇಳ್ತಾ ಭುಜವನ್ನ ತೊಟ್ಟುತ್ತಾ ಬೆನ್ನೆಲುಬಾಗಿ ನಿಂತ್ಕೊಳ್ಬೋದು. ಆಗ ಎಲ್ಲವೂ ಸಾಧ್ಯ ಆಗುತ್ತೆ. ಅಂತಹ ಒಂದು ಮಾತಿಗೆ, ಅಂತಹ ಪ್ರೀತಿಗೆ, ಅಂತಹ ಒಂದು ಹಾರೈಕೆಗೆ ತುಂಬಾ ಜನ ಹಾತೊರೆದು ಕಾಯ್ತಾ ಇರ್ತಾರೆ. ಹಾಗಾಗಿ ಯಾವುದನ್ನು ಮಾಡ್ಬೇಕು ಅಂತ ನೀವೇ ಯೋಚನೆ ಮಾಡಿ. ಋಣ ವಿಮೋಚನೆ ಮಾಡ್ಕೊಳ್ಬೇಕು, ಸಾಲದಿಂದ ಮುಕ್ತಿ ಪಡ್ಕೊಳ್ಬೇಕು, ಹಣವನ್ನ ಪಡ್ಕೊಳ್ಬೇಕು, ಅಭಿವೃದ್ಧಿ ಆಗ್ಬೇಕು ಅನ್ನೋದಾದ್ರೆ ನಾವ್ ಏನೇ ಒಂದು ಮಂತ್ರ ಜಪ ಪೂಜೆ ಪುನಸ್ಕಾರ ಮಾಡಿದ್ರು ಸಹ ಮನಸ್ಸು ಶುದ್ಧವಾಗಿರ್ಬೇಕು. ಮಾಡ್ಬೇಕಾಗಿರ್ತಕ್ಕಂಥ ದಾನ ಧರ್ಮ ಒಳ್ಳೆತನವನ್ನ ಬಿಡಬಾರ್ದು. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ. ಹಾಗೆ ಇರುವೆಗಳಿಗೆ, ಕಾಗೆಗಳಿಗೆ, ಮೀನುಗಳಿಗೆ, ಪಕ್ಷಿಗಳಿಗೆ ಆಹಾರವನ್ನ, ನೀರನ್ನ ಒದಗಿಸಿ. ಇದು ಎಷ್ಟು ಪುಣ್ಯ ಕಾರ್ಯ. ಪ್ರತಿಯೊಂದು ಜೀವನ ಆ ಪರಮೇಶ್ವರನ ಸೃಷ್ಟಿ ಮಾಡಿರ್ತಕ್ಕಂಥ ಎಲ್ಲವೂ ಸಹ ಸುಖವಾಗಿರ್ಬೇಕು. ನಮ್ಮ ಕೈನಲ್ಲಾಗಿದ್ದನ್ನ ನಾವು ಮಾಡ್ಬೇಕು. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.